ತುಂಬಾ ಚೆನ್ನಾಗಿದೆ. Arun action super super super. ಎಲ್ಲ ಬ್ಲಶ್ ಮಾಡಿ ಎಲ್ಲ ನೋಡ್ಬೇಕು. Okay okay, thank you.
Telugu, Telugu, I'm Telugu. ரொம்ப ಚೆನ್ನಾಗಿದೆ, చాలా బాగుంది. హీరో హీరోయిన్ హీరో చాలా బాగా చేశారు. హీరోయిన్ తండ్రి చాలా బాగా యాక్ట్ చేశారు. Family picture plus love story super.
వేరే లెవెల్ అసలు, వేరే level. I don't know Kannada, but వేరే level movie. Arun very emotional scenes. I really very emotional movie. బాగా ఏడిపించేసినారు. Full love story. ఎన్నిసార్లు అయినా చూడొచ్చు, చాలా బాగుంది. చాలా అంటే నేను సెకండ్ హాఫ్ అంతా ఏడుస్తూనే ఉన్నాను. అంత అంటే దీనివల్ల చాలా కూడా తెలుసుకోవచ్చు చాలా మంది. ఖచ్చితంగా అందరూ సపోర్ట్ చేయండి, అందరూ థియేటర్కి వచ్చి చూడండి, ఖచ్చితంగా చూడాల్సిన మూవీ.
సూపర్, ಬೇರೆ ಲೆವೆಲ್, ಎಲ್ಲರೂ ನೋಡ್ಬೇಕು. Super, full sentiment, love story, full love.
చాలా బాగుంది, సూపర్ హిట్ అయిపోయింది. Oscar award.
ಚೆನ್ನಾಗಾಯ್ತು.
ನೋಡಿದ್ರ ಸಿನಿಮಾನ?
ಇನ್ನೂ ಒಂದ್ಸರಿ ನೋಡೋಣ ಅನ್ನಿಸ್ತು ಮಗ.
ಏನ್ ಇಷ್ಟ ಆಯ್ತು?
ಎಲ್ಲ ಫುಲ್ಲು ಚೆನ್ನಾಗೈತೆ.
ಇಷ್ಟ ಆಯ್ತಾ?
ಚೆನ್ನಾಗೈತೆ ಮಗ.
ಇಷ್ಟ ಆಯ್ತಾ?
ನಮಗೂ ಇಷ್ಟ ಆಯ್ತು. ಇನ್ನೂ ಒಂದ್ಗಿದ ನೋಡೋಣ ಅನ್ಸ್ತು. ಇಬ್ಬರದು ಚೆನ್ನಾಗಿತ್ತು, ಸ್ಟೋರಿ ಚೆನ್ನಾಗಿತ್ತು.
ನೋಡಿದ್ರಿ ಸರ್, ಚೆನ್ನಾಗೈತೆ, ಚೆನ್ನಾಗೈತೆ, ತುಂಬ ಇಷ್ಟ ಆಯಿತು. ಫ್ಯಾಮಿಲಿ ಎಲ್ಲ ಫುಲ್ ನೋಡ್ಬೋದು, ಚೆನ್ನಾಗೈತೆ ಸರ್. ಚೆನ್ನಾಗೈತೆ ಸರ್.
ನಮಸ್ತೆ, ನನ್ನ ಹೆಸರು ಪದ್ಮ ಅಂತೇಳಿ. ಸೊ ಮೂವಿ ಮಾತ್ರ ತುಂಬಾ ತುಂಬಾ ಚೆನ್ನಾಗಿದೆ. ಸೊ ನಾವ್ ಇವಾಗಲೇ ನಗ್ತಾ ಇರೋದು ಇದರಲ್ಲಿ. ಸೆಕೆಂಡ್ ಹಾಫ್ ಅಲ್ಲಂತೂ ನಾವು ತುಂಬಾ ಹತ್ತಿರೋದೇನೆ, ಯಾಕೆಂದ್ರೆ ಅಷ್ಟು ಎಮೋಷನಲ್ ಇದೆ ಮೂವಿ. ಈ ತರ ಮೂವಿನೂ ಬರುತ್ತಾ ಅಂತ ನಾವು ಇವಾಗ ನೋಡೋದಕ್ಕೆ ಸಾಧ್ಯ ಇಲ್ಲ. ಸೊ 1990s ನಮ್ಗೆ ಕರ್ಕೊಂಡು ಹೋಗಿದ್ದಾರೆ ನಿರ್ದೇಶಕರು. ಹೀರೋ ಸೂಪರು, ಹೀರೋಯಿನ್ ಸೂಪರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಪ್ರತಿಯೊಂದು ಆಕ್ಟಿಂಗ್ ಅಂದ್ರೆ ಪ್ರತಿಯೊಬ್ಬ ಪಾತ್ರನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಮೂವಿ ಪ್ರತಿಯೊಬ್ಬ ಕನ್ನಡಿಗರು ಮತ್ತೆ ಪ್ರತಿಯೊಬ್ಬ ಭಾರತೀಯರು ಈ ತರ ಮೂವಿ ನೋಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಈ ಮೂವಿ 100 ಡೇಸ್ ಓಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you, thanks, thank you.
ಹುಡುಗಿ ಹೀರೋ ಮತ್ತು ಹೀರೋಯಿನ್ ಫಿಲಮ್ ಕ್ಯಾರೆಕ್ಟ್ರು ಮತ್ತು ಯಾವ ಥರ ಸಂಪ್ರದಾಯ, ಅವ್ರ ಆಚಾರ, ಇವ್ರು ಬೇರೆ ಕ್ಯಾಸ್ಟು, ಜಾತಿ ಭೇದ, ಪ್ರೀತಿನೇ ಈ ಮೇಯ್ನು. ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತಾ?
ಅದರಲ್ಲಿ ಫ್ಯಾಮಿಲಿ ಸೆಂಟಿಮೆಂಟು, ತಂದೆ ಮಗಂಗೆ ಹೇಳೋದು, ಅದೆಲ್ಲ ಒಂದು ಸ್ವಲ್ಪ ಫೀಲಿಂಗು. ನಮಗೂ ಒಂದು ತಂದೆ ತಾಯಿ ಹೆಂಗೆ ಹೇಳವ್ರೆ, ಅದು ಒಂದು ಸ್ವಲ್ಪ ಚೆನ್ನಾಗೈತೆ.
ಹೇಗಿತ್ತು ಸರ್ ಸಿನಿಮಾ?
ಏ, ಭಾಳ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಏ, ಭಾಳ ಚೆನ್ನಾಗಿ ಇಷ್ಟ ಇದೆ ಲವ್ ಸ್ಟೋರಿ.
ಏನ್ ಇಷ್ಟ ಆಯ್ತು ಸಿನಿಮಾ?
ಸಿನಿಮಾ ಅಂದರೆ ಮಾಮೂಲು ಹಳೆ ಕಾಲ ಟೈಪಲ್ಲಿ ಇದೆ ಪಿಕ್ಚರ್. ನಾವು ನೋಡೋ ಪಿಕ್ಚರ್ ಇವೆಲ್ಲ.
ಇಷ್ಟ ಆಯ್ತಾ ಸರ್?
ಇಷ್ಟ ಆಯಿತು.
ಮ್ಯೂಸಿಕ್ಕು ಮತ್ತು ಕ್ಯಾಮ್ರಾಮ್ಯಾನ್ ವರ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಸರ್, ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇ ಸರಿ ಆದ್ರೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸರ್.
ಏನ್ ನಡೀತದ ಅದು ತೋರಿಸ್ತಾ ಇದಾರ, ಚೆನ್ನಾಗದ ನೋಡಕ್ ಪಿಕ್ಚರ್.
Super బాగుంది.
ಏನ್ ಇಷ್ಟ ಆಯ್ತು?
Love story super hit movie.
Song ಇಷ್ಟ ಆಯ್ತಾ?
Songs బ్రహ్మాండం, super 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 songs.
Hero ಹೇಗ್ ಮಾಡಿದ್ದಾರೆ?
సూపర్గా ఉంది, బాగుంది.
ಇಷ್ಟ ಆಯ್ತಾ?
ఆಯ್ತು.
ಚೆನ್ನಾಗಿದೆ ಸಿನಿಮಾ.
ಇಷ್ಟ ಆಯ್ತಾ?
ಇಷ್ಟ ಆಗಿದೆ.
ಏನ್ ಇಷ್ಟ ಆಯ್ತು ಸರ್?
ಅದ್ರಲ್ಲಿ ಒಂಥರ ಥ್ರಿಲ್ ಇದೆ, ನೋಡ್ಲಿಕ್ಕೆ ಖುಷಿ.
ಸಿನಿಮಾ ನನಗಂತೂ ತುಂಬಾ ಇಷ್ಟ ಆಯ್ತು ಸರ್. ಅದ್ಭುತವಾಗಿ ಪಿಕ್ಚರೈಸೇಷನ್ ಮಾಡಿದ್ದಾರೆ. ನನ್ನ ಸ್ಟೂಡೆಂಟ್ ಅಂತ ಹೇಳ್ಬೋದು, ತಮ್ಮ ಅಂತ ಹೇಳ್ಬೋದು. ಚಿಕ್ಕ ಹುಡುಗನ ಪಾತ್ರದಲ್ಲಿ ಮಾಡಿದ್ದಾನೆ. ಸಿನಿಮಾದಲ್ಲಿ ನನ್ಗೆ ಹೈಲೈಟ್ ಅನ್ಸಿದ್ದು ಇವನ ಪಾತ್ರ ಮತ್ತೆ ಡೈರೆಕ್ಟರ್ ಎರಡು ಡ್ಯುವೆಲ್ ನ ಸಖತ್. ಸೊ 1990ಗೆ ಆಲ್ the best ಅಂತ ಹೇಳೋಣ. ನಮ್ಮ ಹೊಸ ಮಾತಾಡ್ತಾನೆ, ಮಾತಾಡಿ.
ತುಂಬಾ ಚೆನ್ನಾಗಿತ್ತು ಮೂವಿ. ಅಂದ್ರೆ ಫುಲ್ ಹೋದವರೆಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ಆಚೆ ಬರ್ತಾರೆ. ಫುಲ್ ಲವ್ ಸ್ಟೋರಿ ತರ ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ಹಾ, ತುಂಬಾ ಇಷ್ಟ.
ಆಕ್ಟಿಂಗ್ ನೋಡಿ ನಿಮ್ಗೆ?
ಆಕ್ಟಿಂಗ್ ನೋಡಿ ನನಗೆ ಆಶ್ಚರ್ಯ ಆಯ್ತು, ಈ ಥರ ಎಲ್ಲ ಬಂದಿದೆ, ಈ ಥರ ತೋರಿಸಿದ್ದಾರೆ ಈ ಥರ ಮೂವಿ. ತುಂಬಾ ಚೆನ್ನಾಗಿದೆ ಮೂವಿ, ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ.